ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಹೇಳಿಕೆ ನೀಡಿದ್ದಾರೆ. ಹವಾಲ್ದಾರ್ ಅನೂಪ್ ಪೂಜಾರಿ ಸಾವಿಗೆ ಕೋಟ್ಯಾಂತರ ಜನ ನೋವು ವ್ಯಕ್ತಪಡಿಸಿದ್ದಾರೆ. ಮೃತದೇಹಕ್ಕೆ ಸಕಲ ಗೌರವವನ್ನು ನೀಡಿ ಕುಟುಂಬದ ಜೊತೆ ನಿಂತಿದ್ದೇವೆ. ಅನೂಪ್ ಹೆಸರಿನಲ್ಲಿ ಶಾಶ್ವತವಾದ ಸ್ಮಾರಕ ಆಗಬೇಕು, ಪತ್ನಿ ಮಂಜುಶ್ರೀಗೆ ಉದ್ಯೋಗ ಕೊಡಬೇಕು ಎಂಬ ಅಭಿಪ್ರಾಯ ಇದೆ. ರಾಜ್ಯ ಕೇಂದ್ರ ಎಲ್ಲರೂ ಒಟ್ಟಾಗಿ ಕುಟುಂಬಕ್ಕೆ ನೆರವು ನೀಡಲು ಪ್ರಯತ್ನ ಮಾಡುತ್ತೇವೆ. ಯುಟಿ ಖಾದರ್ ಭೇಟಿ ಸಂದರ್ಭ ಮುಖ್ಯಮಂತ್ರಿಗಳ ಜೊತೆ ಮಾತನಾಡುತ್ತೇವೆ ಎಂದಿದ್ದಾರೆ. ಈ ವಿಚಾರದಲ್ಲಿ ರಾಜ್ಯ ಕೇಂದ್ರ ಕಾಂಗ್ರೆಸ್ ಬಿಜೆಪಿ ಎಂಬ ರಾಜಕಾರಣ ಮಾಡಲ್ಲ. ಪುಟ್ಟ ಮಗುವಿಗೆ, ಪತ್ನಿಗೆ, ಕುಟುಂಬಕ್ಕೆ ಸಹಕಾರ ಕೊಡಬೇಕಾದದ್ದು ಸರ್ಕಾರ ಮತ್ತು ಸಮಾಜದ ಜವಾಬ್ದಾರಿ ಎಂದು ತಿಳಿಸಿದ್ದಾರೆ.
ಬದುಕಿನ ಒಟ್ಟುಪಾಡು ಏನು ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ದುರದೃಷ್ಟಕ್ಕೆ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು ಸಿಟಿ ರವಿ ಜೀವ ಉಳಿಸ್ಕೊಂಡು ಬಿಟ್ಟದ್ದೇ ದೊಡ್ಡದು ಅಂತ ಹೇಳಿ ಮಾತಾಡ್ತಾರೆ ಅಂತ ಹೇಳಿದರೆ, ಈ ಮಾನಸಿಕತೆ, ಆಡಳಿತದ ಮಾನಸಿಕತೆ ಯಾವ ರೀತಿ ಇದೆ ಅನ್ನೋದು ಇವತ್ತು ಹೊರಜಗತ್ತಿಗೆ ತೋರುವಂಥ ಒಂದು ವಾತಾವರಣಗಳು ಕಂಡುಬರುತ್ತೆ. ಆ ಹಿನ್ನೆಲೆಯಲ್ಲಿ karnataka ರಾಜ್ಯದ ಒಟ್ಟು ರಾಜಕಾರಣ ಆಡಳಿತವನ್ನು ಯೋಚನೆ ಮಾಡಿದರೆ ನಿಜಕ್ಕೂ ಇದೊಂದು ರೀತಿಯ ಭಯವನ್ನು ಹುಟ್ಟಿಸುವಂಥ ಒಂದು ವಾತಾವರಣ ಆಡಳಿತದಲ್ಲಿ ಸೃಷ್ಟಿಯಾಗಿದೆ ಅಂತ ನನಗನ್ಸುತ್ತೆ.
ಈ ಮೊಟ್ಟೆ, ಆಸಿಡ್ ಮೊಟ್ಟೆ ಚರ್ಚೆ, ನನ್ನನ್ನು ಕೊಲೆ ಮಾಡಲಿಕ್ಕೆ ಬಂದರು ಕುಸುಮ ಅವರು, DKಶಿ ಕಾರಲ್ಲಿ.
ಅಲ್ಲ, ಈಗ ಮುನಿರತ್ನ ಆಗಿರಲಿ, ಬೇರೆ ಯಾರೇ ಆಗಿರಲಿ, ಅವರ ತಪ್ಪುಗಳಿದ್ರೆ ಶಿಕ್ಷೆ ಕೊಡಲಿಕ್ಕೆ ನ್ಯಾಯಾಂಗ ಇದೆ, ಕಾರ್ಯಾಂಗ ಇದೆ, ವ್ಯವಸ್ಥೆಗಳಿದೆ. ಆದರೆ ರಸ್ತೆ ಮೇಲೆ ಶಾಸಕರೊಬ್ಬರಿಗೆ ಹೊಡೆಯುವಂಥ ಪರಿಸ್ಥಿತಿಗಳು ನಿರ್ಮಾಣ ಆದರೆ ಅದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ವರ್ತಿಸದೇ ಇದ್ದರೆ, ಸರ್ಕಾರ ಕೃಪಾಪೋಷಿತವಾದಂಥ ವ್ಯವಸ್ಥೆಗಳು ಇದೆಲ್ಲ ನಡೀತದೆ ಅಂತೇಳಿ ಜನರಾಡಿಕೊಳ್ಳುವಂಥ ಒಂದು ವಾತಾವರಣ ನಿರ್ಮಾಣ ಆದರೆ ಸರ್ಕಾರಕ್ಕೆ ಯಾರು ಬುದ್ಧಿ ಹೇಳೋರು ಅನ್ನುವಂಥ ಚರ್ಚೆಗಳು ಬರುತ್ತೆ. ಆ ಹಿನ್ನೆಲೆಯಲ್ಲಿ ಇದನ್ನು ಖಂಡಿಸಲೇಬೇಕಾದಕ್ಕೆ ಬಾಗಿದೆ. ಮುಂದಿನ ದಿನಗಳಲ್ಲಿ ವಿರುದ್ಧ ಹೋರಾಟ ಮಾಡಬೇಕಾದಂಥ ಅನಿವಾರ್ಯತೆ karnataka ರಾಜ್ಯದ ಜನತೆಗೆ ಒದಗಿ ಬಂದಿದೆ. ಈಗ ಆಡಳಿತ ನಡೆಸುವವರ ಮೇಲೆ ಆರೋಪಗಳು ಬಂದಾಗ ಏನು ಮಾಡಬೇಕು ಅನ್ನೋದು ಚರ್ಚೆ ಮೊದಲಿಂದ ಇರುವಂಥದ್ದು. ಈಶ್ವರಪ್ಪನ ಮೇಲೆ ಆರೋಪ ಬಂದಾಗ ಈಶ್ವರಪ್ಪನವ್ರ ಬಗ್ಗೆ ಏನು ಪ್ರತಿಪಕ್ಷದವರು ಹೇಳಿದರು ಅನ್ನೋದು ಜಗತ್ತಿಗೆ ಗೊತ್ತಿರುವಂಥ ವಿಚಾರ. ಇವತ್ತು ಖರ್ಗೆಯವರ ಬಗ್ಗೆ ಏನಾದರೂ ಚರ್ಚೆ ಆಗ್ತಿರ್ಬೋದು.